ನಮ್ಮದೇ ಪಕ್ಷದ ಶಾಸಕರು ಹೇಳ್ತಾರೆ ಅಭಿವೃದ್ಧಿಗೆ ನಮ್ಗೆ ಮಾಡ್ತಾ ಇಲ್ಲ ಒಂದ್ ಚರಂಡಿ ಕೂಡ ಅದಕ್ಕೆ ನಮ್ಮ ಹಿರಿಯ ಶಾಸಕರಿಗೆ ಮನವಿ ಮಾಡ್ತೀನಿ ಅದೇನಾದ್ರು ವಿಚಾರಗಳಿದ್ರೆ ಸಂಬಂಧಪಟ್ಟಂತ ಉಸ್ತುವಾರಿ ಸಚಿವರನ್ನ ಜಿಲ್ಲೆಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಮುಖ್ಯಮಂತ್ರಿಗಳು ಈಗ ಆಗಲತ್ತೀರ್ತಾರೆ ಅಭಿವೃದ್ಧಿಗೋಸ್ಕರ ಅಂತ ಹೇಳಿ ಮಾಡಿ ಬಜೆಟ್

ಅಭಿವೃದ್ಧಿ ಮಾಡಕ್ಕೆ ತೊಂದರೆ ಆಗ್ತಾ ಇದೆ ಕೂಡ ಕೊಟ್ಟರೆ ಇನ್ನೂ ಹೆಚ್ಚು ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥದ್ದು ಪರಮೇಶ್ವರ್ ಅವರು ಮಾತಿನ ಆಗ್ತದೆ ಅಂತೇಳಿ ನಮ್ಮ ಹತ್ರನು ಹಣ ಇದೆ ಇನ್ನು ಹೆಚ್ಚು ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಕೇಂದ್ರ ಸರ್ಕಾರ ನಮ್ಗೆ ಕೊಡ್ಬೇಕಾಗಿರ್ತಕ್ಕಂಥ ಪಾಲನೆ ಕೊಡ್ತಾ ಇಲ್ಲ ಅದನ್ನ ಕೊಡಬೇಕು ಅಂತ ನಾವು ನಾವ್ ಹಿಂದನೂ ಒತ್ತಾಯ ಮಾಡ್ತಾ ಇದ್ದೀವಿ ಕೇಂದ್ರದಕ್ಕೂ ದೆಹಲಿಗೂ ಹೋಗಿ ಒತ್ತಾಯ ಮಾಡಿದೀವಿ ಅದನ್ನು ಕೂಡ ಕೊಟ್ರೆ ಇನ್ನೂ ಹೆಚ್ಚು ಅಭಿವೃದ್ಧಿ ಆಗ್ತದೆ ಸರ್ ರಾಜು ಅವರು ಹೇಳ್ತಾರೆ ಅನುದಾನ ವಿಚಾರದಲ್ಲಿ ವಿಶೇಷ ಅನುದಾನ ವಿಚಾರದಲ್ಲಿ ರಾಜೀನಾಮೆ ಹೇಳ್ತಾರೆ ಕೆಲವೊಂದು ಸಂದರ್ಭದಲ್ಲಿ ಆಗದಾಗ ಮನ್ಸಿಗೆ ಬೇಸರ ಆಗ್ತದೆ ಮನ್ಸಿಗೆ ಬೇಸರ ಆಗೋದ್ರಿಂದ ಸಮಸ್ಯೆ ಬಗೆಹರಿಯಲ್ಲ ಅದೇ ಮುಖ್ಯಮಂತ್ರಿಗಳ ಹತ್ರ ಉಪಮುಖ್ಯಮಂತ್ರಿಗಳ ಹತ್ರ ಸಂಬಂಧಪಟ್ಟು ಬಗೆಹರಿಸಿಕೊಳ್ಬೇಕು ನಾನ್ ರಾಜೀನಾಮೆ ಕೊಡೋದ್ರಿಂದ ಸಮಸ್ಯೆ ಬಗೆಹರಿಯಲ್ಲ ನಾನ್ ರಾಜೀನಾಮೆ ಕೊಟ್ಟರೆ ಇನ್ನೊಬ್ಬ ಎಮ್ ಎಲ್ ಎ ಆಯ್ತೇನೆ ಎಲೆಕ್ಷನ್ ಮಾಡ್ತಾನೆ ಇನ್ನೊಬ್ಬ ಎಮ್ ಎಲ್ ಎ ಆಯ್ತಾನೆ ಅದ್ ಸಮಸ್ಯೆ ಬಗೆಹರ್ತದ ನಮ್ಗೆ ಜನ ಆಶೀರ್ವಾದ ಮಾಡೋದ್ರೆ ನಾವು ಕೆಲಸ ಮಾಡ್ಬೇಕು ಅದನ್ನ ಹೋರಾಟನ ಇನ್ನೊಂದು ಮತ್ತೊಂದು ಯಾವ ಭೇಟಿ ಮಾಡೋದು ಚರ್ಚೆ ಮಾಡೋದು ಮುಖ್ಯಮಂತ್ರಿಗಳ ಮನವೊಲಿಸೋ ಅಂತದ್ದು ಮುಖ್ಯಮಂತ್ರಿಗಳಿಗೆ ಲೋಪದೋಷಗಳನ್ನ ಗಮನಕ್ಕೆ ತರುವಂತ ಮಾಡಿಕೊಂಡು ಕೆಲಸ ಮಾಡೋದು ಹಿರಿಯ ಶಾಸಕರು ಮನವಿ ಹೋರಾಟ ಮಾಡಿ ಹಣ ಕೊಟ್ಟರೆ ಮಾತ್ರ ಅಭಿವೃದ್ಧಿ ಕೊಟ್ಟಿದ್ದಾರೆ ಅವ್ರು ಹೇಳಿರೋದು ಇಪ್ಪತ್ತೈದು ಕೋಟಿ ಹಣ ಕೊಟ್ಟಿರೋದು ಸರಿಯಾದ ರೀತಿಯಲ್ಲಿ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ ಅಂತಕ್ಕಂಥ ಮಾತು ಹೇಳಿದ್ರೆ ಇಪ್ಪತ್ತೈದು ಹಣ ಇಪ್ಪತ್ತೈದು ಕೋಟಿ ಹಣನ ಅಧಿಕಾರಿಗಳು ಯಾರು ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿ ಸಂಬಂಧಪಟ್ಟ ಇಲಾಖೆ ಮಂತ್ರಿಗಳ ಹತ್ರ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿ ಮಾಡಿಸ್ಕೊಳ್ಳಿ ಮನವಿ ಮಾಡಿ ನನಗೇನು ನನಗೆ ಡಿ ಕೆ ಸುರೇಶ್ ಅವರ ಶಿವಕುಮಾರ್ ಅವರ ಆಶೀರ್ವಾದ ಇಲ್ಲ ಬೇರೆಯವ್ರಿಗೆ ಆಶೀರ್ವಾದ ಇಲ್ಲ ಅಂದ್ರೆ ಆಗಲ್ಲ ಅವ್ರವ್ರು ಕೊಡ್ತಿರ್ಬೇಕು ಆಶೀರ್ವಾದ ಹೇಳಕ್ಕೆ ಡಿ ಕೆ ಸುರೇಶ್ ಅವ್ರನ್ನ ಇಡಿ ಅವ್ರ ಏನಾದ್ರು ಟಾರ್ಗೆಟ್ ಮಾಡಿದ್ರ ಸರ್ ಇಡಿ ಅವ್ರನ್ನ ನಮ್ಮನ್ನ ಬಿಜೆಪಿ ಅವ್ರನ್ನ ಟಾರ್ಗೆಟ್ ಮಾಡಾರೇನ್ರಿ ಕಾಂಗ್ರೆಸ್ ಅವ್ರನ್ನೇ ಟಾರ್ಗೆಟ್ ಮಾಡೋದು ಇದನ್ನ ಹೊಸ ವಿಚಾರ ಆದ್ರೆ ಕೇಳಬೇಕು ನಮ್ಮ ಎಲ್ಲೆಲ್ಲಿ ಟಾರ್ಗೆಟ್ ಮಾಡ್ಬೋದು ಎಲ್ಲೆಲ್ಲಿ ಅವಕಾಶ ಸಿಗ್ತದೆ ಅಲ್ಲೆಲ್ಲ ನಮ್ಮನ್ನ ಹಣಿತಕ್ಕಂಥ ಕೆಲಸ ಬಿಜೆಪಿ ಅವರು ಈಡಿ ಅನ್ಬೇಡಿ ನೀವು ಬಿಜೆಪಿ ಅವರು ನಾ ಇಡಿ ವಿಚಾರಣೆ ಮಾಡ್ತಾರಲ್ಲ ಅಂತ ಹೇಳಿ ನೀವು ಬಿಜೆಪಿ ಅವ್ರು ಮಾಡ್ತಾ ಇರೋದು ಇಡಿ ಅವ್ರಲ್ಲ ವಿಚಾರಣೆ ಮಾಡ್ತಾರಸ್ವಾಮಿ ನಾನ್ ಅವಕಾಶ ಸಿಕ್ತದೆ ಚುನಾವಣೆ ಬಂದಾಗ ಜನ ತೀರ್ಮಾನ ಮಾಡ್ತಾರೆ ಐದು ವರ್ಷಕ್ಕೊಂದ್ಸರಿ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಐದು ವರ್ಷಕ್ಕೊಂದ್ಸರಿ ಚುನಾವಣೆ ಆಯ್ತಿದ್ವಲ್ವಾ ಅವತ್ತು ತೀರ್ಮಾನ ಮಾಡಿ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಸರಿ ಇಲ್ಲ ಅಂದಾಗ ಅವತ್ತು ಕುಮಾರಸ್ವಾಮಿ ಅವರಿಗೆ ಅಥವಾ ಯಾರು ಕೊಡ್ತಾರ ಬಿಜೆಪಿ ಅವ್ರು ಮಾಡ್ಕೊತಾರ ಕುಮಾರಸ್ವಾಮಿ ಅವರು ಕೊಡ್ತಾರ ಗೊತ್ತಿಲ್ಲ ನಮಗೆ ಅವ್ರು ಮಾಡ್ಕೊಳ್ಳಿ ತೀರ್ಮಾನ ಮಾಡುದು ಈಗ ನಮಗ್ ತೀರ್ಮಾನ ಮಾಡೋರು ಐದು ವರ್ಷ ನಾವು ಮಾಡ್ತಾ ಇದ್ದೀವಿ ಸರಿಗಾ ಗಣ್ಯರಾಮ ಇದು ಇಲಾಖೆ ವಿಚಾರ ಸಂಬಂಧಪಟ್ಟಂತೆ ರಾಜೀನಾಮೆ ಕೊಟ್ಟು ಅಂದ್ರೆ ತನಿಖೆ ನಡೆಸಬೇಕು ಅಂತ ಹೇಳಿ ನಿಮ್ಮ ಪಕ್ಷದ ಶಾಸಕರು ಹೇಳ್ತಾ ಇರುವಂತ ಬೆಂಗಳೂರು ಯಾ ಎಲ್ರ ಅಭಿಪ್ರಾಯನು ಅದೇ ಅಭಿಪ್ರಾಯ ಆಗಲ್ವಲ್ಲ ಹುಡುಗರಿಂದ ಅಭಿಪ್ರಾಯ ಇರುತ್ತೆ ಅವ್ರ ಅಭಿಪ್ರಾಯ ಅವ್ರು ಸರ್ ವಿರೋಧ ಪಕ್ಷದವರು ಸಹಜವಾಗಿ ಹೇಳ್ತಾರೆ ರಾಜೀನಾಮೆ ಆದ್ರೆ ತಮ್ಮ ಪಕ್ಷದಲ್ಲೇ ರಾಜೀನಾಮೆ ಕೇಳ್ತಾ ಇದ್ರಲ್ಲ ಅಂತ ಇನ್ನು ಅವ್ರನ್ನ ಕೇಳ್ಬೇಕು ನೀವು ನಮ್ಗೆ ಗೊತ್ತಿಲ್ಲ ಅದೇನೋ ಅವ್ರ ಒಳಮರ್ಮ ಏನೈತೆ ಅಂತ ನನ್ಗೆ ಗೊತ್ತಿಲ್ಲ ಒಬ್ಬೊಬ್ಬರ ಇಲಾಖೆನಲ್ಲಿ ಯಾವ ತರ ಏನು ಆಗಿಲ್ಲ ನಮ್ ನಮ್ಮ ತಾಲೂಕು ಕೂಡ ಗ್ರಾಂಟ್ ಕೊಟ್ಟವ್ರೆ ನಮ್ಮ ತಾಲೂಕಿನಲ್ಲಿ ಕೂಡ ಆತರ ಯಾರು ಕಮಿಷನ್ ಕೇಳೋದು ಮಾಡೋದು ಯಾರು ಮಾಡಿಲ್ಲ ಅದನ್ನ ಸಂಬಂಧಪಟ್ಟಂತ ಇಲಾಖೆ ಇದೆ ಮಂತ್ರಿ ಅವರೇ ಮುಖ್ಯಮಂತ್ರಿ ಅವರೇ ಅವರೆಲ್ಲ ಕೂತ್ಕೊಂಡು ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತಾರೆ ಏನಂತ ಏನಂತ ಹೇಳ್ಬೇಕು ಅಲ್ಲ ಅವ್ರ ಏನ್ ಹೇಳಿದ್ದಾರೆ ಏನ್ ಹೇಳಿದಾರೆ ಅಂತಂದ್ರೆ ಅದೇನು ಫಾರೆಸ್ಟ್ ಜಾಗ ಒತ್ತುವರಿ ಮಾಡ್ಕೊಂಡು ಅವ್ರ ಇಪ್ಪತ್ತೈದು ಕೋಟಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀನಿ ಆ ಇದನ್ನ ಕರ್ಮಕಾಂಡನ ಅಂತ ಹೇಳಿದ್ರೆ ನಾನು ಅವ್ರನ್ನ ಮನವಿ ಮಾಡ್ತೀನಿ ಮೂರ್ ದಿಸ ಅವರು ಬಿಡುಗಡೆ ಮಾಡ್ಬೇಕು ಅದು ತಪ್ಪಾಗಿದ್ರೆ ನನ್ನ ಜೈಲ್ಗೆ ಹಾಕ್ಸ್ಬೇಕು ತಪ್ಪಾಗದೇ ಇದ್ರೆ ಕ್ಷಮೆ ಕೇಳ್ಬೇಕು ಕ್ಷಮೆ ಕೇಳದೆ ಇದ್ರೆ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಳೋದಕ್ಕೆ ನಾನ್ ಎಸ್ ಪಿ ಅವರಿಗೆ ಮತ್ತೆ ಪೊಲೀಸ್ ಇಲಾಖೆ ಕಂಪ್ಲೇಂಟ್ ಕೊಡ್ತೀನಿ ಸುಮ್ಮನೆ ಒಬ್ಬ ಶಾಸಕನ ಮೇಲೆ ಆಧಾರ ರಹಿತವಾದಂತಹ ಆಪಾದನೆಗಳನ್ನ ಮಾಡಬಾರ್ದು ಮನವಿ ಮಾಡ್ತೀನಿ ಏನಾದ್ರೆ ಇದ್ರೆ ಮೂರು ದಿವಸ ಬಿಡುಗಡೆ ಮಾಡ್ಲಿಕ್ಕೆ ಆಳಿಕೆ ಬಿಡುಗಡೆ ಮಾಡ್ಲಿ ನಾನೇ ತಪ್ಪು ಮಾಡಿದ್ರೆ ಹೋದ್ರೆ ಅವ್ರು ಕ್ಷಣ ಕೇಳಬೇಕು ಸುಮ್ಮನೆ ಯಾರಿಗೋ ಒಂದು ಗಾಳಿಲಿ ಗುಂಡೋರ್ತಕ್ಕಂತ ಕೆಲಸ ಆಗ್ಬಾರ್ದು ನಾನ್ ನೋಡಿದೆ ಅದ ಯಾವ್ದೋ ಟಿವಿಗಳು ಈಗ ಟಿವಿ ಜಾಸ್ತಿ ಆಗಿ ಅದ್ ಟಿವಿ ಅವರು ಅವ್ರು ಜಾಸ್ತಿ ಆಗ್ಬಿಟ್ಟು ಅವರು ಕೂಡ ಹೇಳೋರೆ ನಾನು ಹೇಳೋದೇನಂದ್ರೆ ಆಧಾರ ಇದ್ರೆ ಮಾಡ್ಲಿ ನಾನ್ ಜೈಲ್ಗೆ ಹೋಗೋಕೆ ರೆಡಿ ಇದ್ದೀನಿ ನಾನ್ ತಪ್ಪು ಮಾಡಿದ್ರೆ ಇಲ್ಲದೇ ಇದ್ರೆ ಅವ್ರ ಕ್ಷಮೆ ಕೇಳ್ಬೇಕು ಅದಕ್ಕೆ ತಕ್ಕಂತ ಈಗೆಲ್ಲ ಸೈಬರ್ ಕ್ರೈಮ್ ಎಲ್ಲ ಅವಲ್ಲ ಸೈಬರ್ ಕ್ರೈಮ್ ಮತ್ತೊಂದು ಮಗದೊಂದು ಎಲ್ಲ ಅವೇ ಅದ್ರ ಕಂಪ್ಲೇಂಟ್ ಕೊಡ್ತೀವಿ ಅದಕ್ಕೆ ಅನ್ಬೋಸ್ತಾರ ಮಾಡ್ಲಿ ನಾನ್ ತಪ್ಪು ಮಾಡಿದ್ರೆ ಅದ್ರ ಬಿಡುಗಡೆ ಮಾಡ್ಲಿ ನನಗೆ ನಾನ್ ಶಿಕ್ಷೆ ಒಳಪಡ್ತೀನಿ ನವೆಂಬರ್ ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರೆ ಅಂತ ಯಾರ ಯಾರು ಯೋಗ ಹೆಂಗ ಯಾರು ಗೊತ್ತ ಕೊಡೋ ಒಂದ್ಸರಿ ಗೆದ್ದಿರೋ ಮುಖ್ಯ ಕುಮಾರಸ್ವಾಮಿಗೆ ಮುಖ್ಯಮಂತ್ರಿ ಆಗೋದ್ರು ಹಂಗೆ ಯೋಗ ಬಂದಾಗ ಯಾರು ಆಯ್ತಾರೆ ಯೋಗ ಬರಘಟಿ ಕಾಯಬೇಕು ಆ ಯೋಗ ಬರುತ್ತೆ ಅಂತ ಹೇಳಿ ಸರ್ ಅದೇ ಯಾರ್ಯಾರು ಏನ್ ನನ್ಗೆ ನಾನೇನ್ ಭಗವಂತ ಹೇಳಕ್ಕೆ ಯೋಗ ಬರ್ತದೋ ಇಲ್ವೋ ಅಂತ ಹಿರಿಯ ಶಾಸಕ ಹಿರಿಯ ಶಾಸಕ ನಾನು ಶಾಸ್ತ್ರ ಹೇಳ್ತಾ ಇದ್ದೀನಿ ನಂಗೆ ಶಾಸ್ತ್ರ ನವೆಂಬರ್ ಅಲ್ಲಿ ನವೆಂಬರ್ ಅಲ್ಲಿ ಸಿಎಂ ಆಗ್ತಾರೆ ಅಂತ ಯಾರ್ಯಾರು ಯಾವ ಟೈಮ್ ಅಲ್ಲಿ ಯೋಗ ಬರ್ತದೋ ಅವಾಗ ಅವಾಗ ಆಯ್ತಾರೆ ಸರಿ ಸರ್ ಓಕೆ